ನಂಗೆ ಯಾವಾಗ ದಿನ ಹೇಳ್ಸಂಗಳ ಹೇಳ್ಸ್ಬೇಡ ನೋಡು, ಬಡಿತೀನಿ ನಾನು.
ಅಪ್ಪ, ಅಡ್ವರ್ಟೈಸ್ಮೆಂಟ್ ಕೊಡಪ್ಪ ಒಂದು.
ನಾವು ಕುಡಿತಾವೆ.
ನಮ್ಮಲ್ಲಿ ಯಾರು ರಿಪೇರಿ ಮಾಡ್ತೀವಿ ತೋರ್ಸಿ ಒಂದ್ಸಲಿ ತಾಯಿ.
ಅಯ್ಯ, ಜಾಸ್ತಿ ಇದು ಮಾಡ್ಬೇಡ ಬಿಡವ.
ಯಪ್ಪ, ಅಲ್ಲ ಕಣ್ರಿ, ಮನೆಗೆ ಮನಗದ್ ಬಿಟ್ಟು ಹೆಂಗ್ಸ್ರು ನೋಡಕ್ ಬಂದಿದೆ ಹೆಂಗ್ಸ್ರನ್ನ. ಹೇಳಮ್ಮ ಎಲ್ಲಾರ್ಗು ಜಾತ್ರೆಗೆ.
ಹಾ.
ಯಾಕೆ ಗುರ್ರ ಅಂತಿದ್ದೀನಿ ಗಂಡನ್
ಹೇಳಿರೋರೆ ಬಸ್ ಹೋಗ್ ಸಾಕು ಬರ್ಲಿ.
ಇವಾಗ? ಅದಕ್ಕೆ ಹೇಳಲ್ಲ, ಹೆಂಗೆ ಹಿಂಗೆ ಯಜಮಾನ್ರ ಮೇಲೆ ಗುರ್ರ ಅಂತಿದ್ದಿ?
ನನ್ಗೆ ಇವಾಗ ನೋಡ ನೋಡ ಪಾಪ, ನಾನು ಬಡ್ದು ಬಿಡ್ತೀನಿ.
ಹೂವು ಕರೆಕ್ಟಾಗಿ ತರ್ಸಿಲ್ಲ ಅಂತನಾ? ಎಲ್ಲಿ ಟೈಮ್ಗೆ ಹೋಗಿ ಬಂದಿಲ್ಲ ಅಂತ.
ಹ್ಞೂ.
ಎಲ್ಲಾರ್ಗು ಆಯ್ತು, ವಿಡಿಯೋಗೆ ಸ್ವಾಗತ ಹೇಳು. ನಿಮ್ಮ ಇವತ್ತು ನಿಮ್ಮ ಫ್ಯಾಮಿಲಿಯಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತ ಎಲ್ಲಾರ್ಗು. ಏ ಹೇಳ್ತೀವಾಗ ಏನ್ ತಾಳು ಮಡಗ್ಲ ಹೇಳಿ ನಿಂಗೆ ಹೇಳಮ್ಮ.
<laughs> ಏನಂತ?
ಎಲ್ಲರಿಗೂ ಸ್ವಾಗತ ಯೂಟ್ಯೂಬ್ ಚಾನಲ್ಗೆ.
ಎಲ್ಲರಿಗೂ ಸ್ವಾಗತ ಯೂಟ್ಯೂಬ್ ಚಾನಲ್ಗೆ.
ನಿಂದೇನಪ್ಪ ಹಿಂಗ್ ಮಾಡ್ಕೊಂಡ್ ಕೂತಿದ್ದಿ?
ನೋಡಪ್ಪ ಖಾಲಿ
ಓಯ್, ಏನ್ ಕೂದೆಲ್ಲ ಕರ್ಗಾಗ ಇವತ್ತು?
ಹುಡುಗ
ಇನ್ನೇನು ವಯಸ್ಸಾಗ್ಬಿಟ್ಟದ.
ಇಲ್ಲ, ಸಾಲು 41 ವರ್ಷ ಅಂತ.
ಡೈ ಬರ್ಕೊಂಡಿಲ್ವ ಸಾಯಂಕಾಲ?
ತಲೆ ಇನ್ನ 22 ಸರ್, 22 ತುಂಬಿ 20 ಮುಗೀತು.
ಅಮ್ಮ, ಎಲ್ಲಮ್ಮ ನಿಂದಿದು ಇಂಟ್ರೊಡ್ಯೂಸ್ ಮಾಡ್ಸೋ ಎಲ್ಲಾರು ಜನನ, ನಿಮ್ಮ ಇವರು, ನಿಮ್ಮ ಫ್ಯಾಮಿಲಿ, ನಿಮ್ಮ ಕುಟುಂಬನ ಒಬ್ಬೊಬ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತಿ.
ಏನಪ್ಪ, ಏನು ಮಾಡ್ತಿ? ಹ್ಞೂ, ಬರ್ತಾರೆ ಸರ್. ಹ್ಞೂ ಹ್ಞೂ ಹ್ಞೂ.
ಮೊದಲು ಇವರಿಂದ ಸ್ಟಾರ್ಟ್ ಮಾಡಿ. ಯಾರು ಇವ್ರು? ಏನಾಗ್ಬೇಕು ಇವ್ರು ನಿಂಗೆ?
ಅಯ್ಯಪ್ಪ, ನೋಡ್ ಮದ್ವೆ ನಾನು ಒಟ್ನಾಗ ಅದು ಯಾವತ್ತು ಬಡಿತೀನ ಈ ನೋಡ್ ಕಾಲ ಅಯ್ಯಪ್ಪ.
ಇವ್ರು ಯಾರ್ಯಾರು ಏನೇನಾಗ್ಬೇಕು ಅಂತ ಹೇಳ್ಬೇಕು ನೀನು. ಇವು ಹೊಸ ವಿಡಿಯೋ, ನಿಂದು ಫ್ಯಾಮಿಲಿ ಇಂಟ್ರೊಡಕ್ಷನ್.
ಹಾ.
ಇವ್ರು ಏನಾಗ್ಬೇಕಂತ ಹೇಳಿ ನಿನ್ಗೆ. ಈ ಕಡೆ ಕೂತ್ಕೋ,
ಅಮ್ಮ ಪಾಪ ನೋಡಲ್ಲ, ಕೇಸ್ರು ಮಾಡ್ತಾರೆ. ನನ್ಗೆ ಏನ್ರಾಗ ನಾಬಕ ಪೂಜೆ ನನ್ಗೆ ಹಂಗೆ ಹೇಳುವ.
ಹೇಳು ಒಂದ್ಸಲಿ.
ನನ್ಗೆ ಯಾವಾಗ ದಿನ ಹೇಳ್ಸಂಗಳ ಹೇಳ್ಸ್ಬೇಡ ನೋಡು, ಬಡಿತೀನಿ ನಾನು.
ಕೂತ್ಕೋ, ಒಂದ್ ನಿಮಿಷ ಹೇಳ್ತೀನಿ, ಬಡಿತಿ.
ಹ್ಮ್.
ಹೇಳಿ, ಇವ್ರು ಯಾರು ಏನಾಗ್ಬೇಕು ಅಂತ ಹೇಳು.
ನಮ್ಮಮ್ಮ.
ಹಾ, ನಿಮ್ಮಮ್ಮ ಹೆಸ್ರೇನು?
ನಮ್ಮಮ್ಮ. ಹ್ಮ್.
ಒಂದ್ ಮುತ್ಕೊಡು.
ನಮ್ಮಕ್ಕ.
ನೀ ಅಮ್ಮಂಗೊಂದು ಮುತ್ಕೊಡಮ್ಮ.
ನಾನು ಕೊಡ್ಬೇಕು.
ಕೊಡ, ನೀನು ಕೊಡೋದಿ ನಮ್ಮ ಅಮ್ಮಂಗೆ. ಅಮ್ಮ ಮಗಳು ಇವ್ರು, ನಮ್ಮ ಅಮ್ಮರಮ್ಮ, ನಮ್ಮಕ್ಕ ಅಂತ.
ಓ ತ ಎಲ್ಲ ಮೆತ್ಬೇಡ.
ಹಂಗೆ ಬಾ ವಾಯ್ಸ್ ಒಬ್ರಾಯ್ತು, ನೆಕ್ಸ್ಟ್ ಇನ್ನೊಬ್ರು.
ಹಾ ಹಾ.
ಇವ್ರೇನಾಗ್ಬೇಕು?
ಯಪ್ಪ, ಹಂಗೆ ಹೇಳಲ್ಲ ನಾನು. ಯಪ್ಪ, ನಾನು ಇನ್ನು ಊರಲ್ಲಿ ನಾನು ಆಲ್ ಇಂಡಿಯಾ ತಕ ಹೋಗಲ್ಲ ನಾನು.
ಇವ್ರೇನಾಗ್ಬೇಕು?
ಹಾ
ಇದು ಫುಲ್ ಫ್ಯಾಮಿಲಿ ಇಂಟ್ರೊಡಕ್ಷನ್ ವಿಡಿಯೋ. ಇವ್ರು ಏನಾಗ್ಬೇಕು ಅಂತ ಹೇಳು.
ಹಾ.
ಏನಾಗ್ಬೇಕು ಇವ್ರು?
ಯಜಮಾನ್ರು.
ಹಾ, ಏನ್ ಹೆಸರು?
ಯಜಮಾನ್ರು. ಹಾ, ನಾನು ಹೇಳ್ತೀನಿ ಆಮೇಲೆ.
ಹೆಸ್ರೇನು? ಆಯ್ತು, ಅಷ್ಟೇ. ಇನ್ನ ನೆನ್ನೆ ಯಾರ್ಯಾರು ಬರ್ತಾರೆ ಎಲ್ಲಾರ್ದು ಇಂಟ್ರೊಡ್ಯೂಸ್ ಮಾಡಿಸ್ಬೇಕಾಯ್ತಾ? ಹಿಂಗೆ ತೋರ್ಸ್ಬೇಕು ಇವ್ರು ಯಾರ್ಯಾರು ಏನೇನಾಗ್ಬೇಕು ಅಂತ. ಹಾ, ಸರಿನಾ?
ಹಾಂ ಹಾಂ.
ಹೂವು ತಂದಿಲ್ಲ ಇನ್ನ. ಆರತಿ ಅಲ್ಲಿ ಬಿದ್ದದೆ, ಆರತಿ ರೆಡಿ ಮಾಡ್ದಂಗೆ.
ಹೇಳಂಗಂತ ಹೇಳಂಗಂತ.
ಇವ್ರದೇ ಚಿಂತೆ. ನೀನು ಮಾಡಿರೋ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಐಸ್, ನಮ್ಮೂರ ಒಂದು ಚಿಕ್ಕ ಜಾತ್ರೆ, ಇನ್ನು ಆರತಿನ ರೆಡಿ ಮಾಡಿಲ್ಲ.
ಹ್ಞೂ.
ನಮ್ಮ ಕೇರ್ಲೆಸ್ ಅಮ್ಮವರು ಹೂವನ ಬೇರೆ ಕೈಯಲ್ಲಿ ಡೀಲ್ ಮಾಡ್ಸಕ್ಕೆ ಹೋಗೋದೆ, ಹೂವು ಅದನ್ನೇ ತಂದಿಲ್ಲ ನಮ್ಮ ಮಾಮರು. 6,000 ಕಾಯ್ತವ್ರೆ. ಇನ್ನೂ 8 ಗಂಟೆ, 10 ಗಂಟೆ ಅಷ್ಟೊತ್ತಿಗೆ ಆರತಿ ತಗೊಂಡೋಗ್ಬೇಕು. ಇನ್ನೂ ಹೂವನೇ ತರಿಸಿಲ್ಲ. ಕಾಮನ್ ಸೆನ್ಸ್ ಇಲ್ಲ ನಿಂಗೆ. ದಡ್ಡಿ ದಡ್ಡಿ ಹೋಗಲಿ.
ಅದು ಏನ್ ತಗನ ಹಾಕಿ ಇಕ್ಬಿಡ್ತೀನಿ ತಲೆಗೆ ಹೊಡ್ದೆ ನನ್ನ ಮಗನೇ.
ನಿಮ್ಮಿಬ್ರಿಗೂ ಕಾಮನ್ ಸೆನ್ಸ್ ಇಲ್ಲ, ಇಬ್ರಿಗೂ ಕಾಮನ್ ಸೆನ್ಸ್ ಇಲ್ಲ.
ಹಾಂ, ಕಾವಳ ನೋಡ್ಕ ಕಾವಳನ.
ನಿನ್ನ ತಮ್ಮ ಮಾಡಿ ಕೆಲಸ ಐಸಲ್ಲಿ, ನಿನ್ನ ತಮ್ಮ ಮಾಡಿ ಕೆಲಸಕ್ಕೆ ಏನಂತೀರ ಅಭಿಪ್ರಾಯ?
ಆಗ ಮಾಡು.
ಏನಂತೀರ ಇದ್ರ ಬಗ್ಗೆ?
ಏನಂತಾರೆ ಬರ್ತಾರೆ ತಗೊಂಗಳಿಗೆ ತಡ ಆಗ್ಲಿ.
ಇನ್ನ ಆರತಿನ ರೆಡಿ ಆಗಿಲ್ಲ, ಇಲ್ಲಿ ಬಿದ್ದದೆ ಬಾಕ್ಲಾಗೆ. ಅಗಳಮ್ಮ ಇವಾಗ ಬಂದ್ರಮ್ಮ.
ಹ್ಞೂ, ಹೇಳು ಹೋಗ್ಲಿ ಮಾಮ.
ಕಾರು ಪಾಪ ಗಾಡಿ ಹತ್ ನಿಲ್ಸ್ಬಿಡು ನಮ್ಮವ.
ಇವಾಗ ಬಂದ್ರಾ? ಲೇಟ್ ಮಾಡಿ ಇಂಟ್ರಡಕ್ಷನ್ ಮಾಡ್ಬೇಕು ಇವಾಗ.
ಬಾ ಬಾ ಇಲ್ಲಿ ಮಾಮಂಗ ಹ್ಞೂ ಬಾ, ನಿಮ್ಮ ಮಾಮಂಗ್ ಮಾಡಪ್ಪ, ನನಗೆ
ಇಂಟ್ರಡಕ್ಷನ್ ಹೇಳಮ್ಮ, ನಿಮ್ಮಿಂದ ಲೇಟ್ ಆಗೈತೆ ಸಲಿ.
ಹ್ಞೂ ಹಾಂ ಹಂಗನ್ನ ನಿಮ್ಮ ಅತ್ತೆ ಕೇಳ
ಅಯ್ಯ ನೀನು.
7:30ಗೆ ಬಂದಿದ್ದಿ,
ಬಂಗಾರ.
ಹಾಂ.
7:30ಗೆ ಬಂದಿದ್ದಿ, ಎಲ್ಲ ಲೇಟ್ ಮಾಡಕ್ ಕೊಟ್ರ.
ಅಯ್ಯೋ, ಮೀಟಿಂಗ್ ತಗೊಬಿಟ್ಟಿದ್ರು ಕಣಪ್ಪ.
ಹೌದಾ? ಹೂವು ಬಂದಿದ್ದು ಲೇಟ್ ಆಗಿದ್ರಿಂದ
ಅಯ್ಯೋ ವಿಷಯನೇ ನಿಮ್ಮ ಅತ್ತೆ ಕೇಳ್ಕಪ್ಪ.
ಏನ ನೀನು ಹೇಳ್ಬೇಕು ಇವ್ರು ಹಿಂಗೆ ನಿನಗೇನೇನು ಆಗ್ಬೇಕಂತ ಹೇಳ್ಬೇಕು ಅವರು.
ನೀನ್ ಹೇಳ್ಬೇಕು, ನೀನು ಹೇಳ್ಬೇಕು.
ಹೂವು ಬರೋದು ಲೇಟ್, ಹೂವು ಲೇಟ್ ತರಿಸ್ಬಿಟ್ಟು ಆರತಿ ಮಾಡೋದು ಲೇಟ್ ಆಗದೆ. ಇದೆಲ್ಲ ಮಾಡಾದ್ಮೇಲೆ ಆಮೇಲೆ ಕುಡಿಯುವಂತೆ, ಆಮೇಲೆ ಕುಡಿಯುವಂತಿರು.
ನಿಮ್ಮ ಅತ್ತೆ ಕೇಳು, ನನ್ಗೆ ಹೇಳಕ್ ಬರ. ಅಯ್ಯ ಅಲ್ಲೇ ಇಲ್ವಾ ಇಲ್ಲಿ
ನೀನು ತಿನ್ನಕ್ಕೆ ಬರ್ತದ? ಒಂದು ಒಳ್ಳೆ ಆರತಿ ರೆಡಿ ಮಾಡಿ ಒಂದು ಅಪ್ಪ ಅಡ್ವರ್ಟೈಸ್ಮೆಂಟ್ ಕೊಡಪ್ಪ ಒಂದು.
ನಾವು ಕುಡಿತಾವೆ.
ನಮ್ಮಲ್ಲಿ ಆರತಿ ರಿಪೇರಿ ಮಾಡ್ತೀವಿ, ಯಾರಾದರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ ಅಂತ.
ತಟ್ಟೆ ಸುತ್ತ ತಗೋ ತಾಯಿ.
ಓ, ನಮ್ಮದೇ
ಪೂಜೆ ಆರತಿ ಪಾಡಿಗೆ ಆರತಿ ರೆಡಿ ಮಾಡ್ತಾರೆ ಮನೇಲಿ.
ಹ್ಞೂ
ಇವಾಗ ದೇವಸ್ಥಾನ ಪೂಜೆ ಮಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಹೇಳಂಗಂತ.
ಹ್ಞೂ ದೇವಸ್ಥಾನ ಪೂಜೆ ಮಾಡ್ಕೊಂಡ್ ಬರ್ಕೋತಿದ್ದೀನಿ.
ಹ್ಞೂ
ಹ್ಞೂ ನಿದ್ದೆ
ಗೈಸ್, ಇದೇ ನಮ್ಮೂರು ಮಾರಮ್ಮ ದೇವರು ದೇವಸ್ಥಾನ. ಯಾರು ಆಶೀರ್ವಾದ ದರ್ಶನ ಮಾಡ್ಕೊಂಡಿದ್ದೆ, ಎಲ್ಲ ದರ್ಶನ ಮಾಡ್ಕೊಂಬಿಡ್ರಿ. ಗೈಸ್, ಇದೇ ನಮ್ಮೂರು ದೇವಸ್ಥಾನ, ಯಾರ್ಯಾರು ದರ್ಶನ ಮಾಡ್ಕೊಂಡು ಎಲ್ಲ ಮಾಡ್ಕೊಂಬಿಡ್ರಿ ಒಂದೇ ಸಲ. ಈ ಕಡೆ ಬರಬೇಕು ಇವಾಗ ಪೂಜೆ ಎಲ್ಲ ಆಗದೆ.
ಯಾಕಡಿಕೆ? ಹ್ಞೂ ಉಣ್ಣೋದು ಇವಾಗ
ಆರತಿ ರೆಡಿ ಮಾಡಿರ್ತಾರೆ, ನಿನ್ನ ಮಗಳು ದೇವ ಮಾಡ್ದಂಗೆ ರೆಡಿ ಮಾಡ್ದಂಗೆ ಮಾಡಿರ್ತಾರೆ, ದೇವ ಮಾಡಿರ್ತಾರೆ.
ಯಾಕೆ ದೇವ ಮಾಡ್ದಂಗೆ ಮಾಡ್ತಾರೆ?
ರೆಡಿ ಮಾಡಿಸಿ ಊಟ ಮಾಡಿ ಆರತಿ ಉಟ್ಕೊಂಡು ಹೋಗ್ತಾರೆ ಇದೇನಾ?
ಆಗಲೇ ಆಲೆ ದನ ಕಟ್ತಾರೆ.
ಅವಳು ಊಟ ಮಾಡಂಗಿಲ್ಲ ತಾನೇ?
ಏ ಉಣ್ಬೇಕಪ್ಪ.
ಐಸ್ ಒಳ್ಳೆ ಪೂಜೆ ಎಲ್ಲ ಆಯಿತು. ಇವಾಗ ನೆಕ್ಸ್ಟು ನನ್ನ ತಂಗಿನ ದೇವ ರೆಡಿ ಮಾಡ್ದಂಗೆ ಮಾಡಿರ್ತಾರೆ.
ಅಯ್ಯೋ ಒಂಚೂರು ಅನ್ನ ತಿನ್ನು ಅಂತ ಹೇಳಿದ್ರು, ಏನು ಮಾಡ್ತಾರೆ?
ಅವಳನ್ನ ಹೆಂಗೆ ರೆಡಿ ಮಾಡೋದು ತೋರಿಸ್ಬಿಟ್ಟು ನೆಕ್ಸ್ಟು ಆರತಿ ಎಲ್ಲ ಹೊಳ್ಸ್ಕೊಳತಾರೆ. ಆಮೇಲೆ ಜಾತ್ರೆ ವೈಪ್ ಸ್ಟಾರ್ಟ್.
ಹ್ಞೂ
ಆ ಥರ ಏನು ದೊಡ್ಡ ಜಾತ್ರೆ ಅಲ್ಲ ಅಂತ ಹೇಳಮ್ಮ, ಚಿಕ್ಕ ಜಾತ್ರೆ, ಚಿಕ್ಕ ಊರು ಜಾತ್ರೆ ತಾನೇ?
ಹ್ಞೂ ಹ್ಞೂ ಹ್ಞೂ
ಹಾಂ ಹಂಗಲ್ರಿ, ನಾನು ಹೇಳ್ದೆ ಅಪ್ಪಂಗೆ 2000 ಕೊಂಡು ರೆಡಿ ಮಾಡ್ತೀನಿ ಅಂತ.
ಬಡ್ಕೊಬಿಟ್ಟೆ, ಏನೂ ಆಗಿಲ್ಲ.
ಯಾವ್ದೋ ಡಿಂಗ್ ಚಾಕ್ ಅಂತ ಕರ್ಗ ರೆಡಿ ಮಾಡ್ದಂಗೆ ರೆಡಿ ಮಾಡ್ಬಿಟ್ಟವ್ರಿ. ಕರ್ಗನ? ಅಯ್ಯೋ, ರೆಡಿ ಮಾಡಿದ್ರ
ಏನಾಗಿಲ್ಲ ತಗೋ, ಮಾಡ್ಬೇಡ ಬಿಡವ, ಸಾಕು ಬಿಡವ.
ಆಯ್ತು, ಈಗ ಆಯ್ತು, ಈಗ ಹಾಕ್ಬಿಡ್ರಿ.
ಏನ ಅದೇ ನಾ ಅಮ್ಮ ರೆಡಿ ಮಾಡತ್ತೆ.
ಇದೇನೇನೋ ನಂಗೇನು ಬೇಡಪ್ಪ, ನನ್ನ
ಎಲ್ಲಿ ನೋಡೋಣ ಎಷ್ಟು ರೆಡಿ ಆಗಿದೆ ಮೇಕಪ್ ಸೆಟ್ಟು.
ಏಯ್ ಸುಮ್ನಿರು, ಅಲ್ಲೇನೋ ಕ್ಲೀನಾಗಿ ತೋರ್ಸಿಲ್ಲ.
ಅಯ್ಯೋಪ್ಪ, ದೇವ ಮಾಡ್ದ ಮಾಡ್ತಾ ಇದೆಯಲ್ಲತ್ತೆ ಅವಳನ್ನ. ನಿನ್ನ ಅಣ್ಣ ಇಲ್ಲ ಇರೋ ಇಲ್ಲ ನೋಡಿಲ್ಲಿ, ಅದೆಲ್ಲ ಹಾಕಿ ಬಂತೆ.
ನೀನ್ ಮಾಡ್ಕೊಳ್. ಸೀರೆ ಏನು ಹಾಕಿಲ್ಲ ಕಣೋ ಮೇಲೆ.
ನನ್ನ ಮಾಮನ್ನ ಯಶನ ಮೂರು ಜನ ಬೆಳ್ಳು ಮಾಡು, ಆಮೇಲೆ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಅಂತ ಪ್ರೂವ್ ಮಾಡಿ ಪ್ರೂವ್ ಆಗ್ತದೆ.
ಹ್ಮ್ ಹ್ಮ್ ಹಾ ಸರಿ ಬಾ, ಕುತ್ಕೋ ಬಾ. ಆಯ್ತು ಬಾ.
ಹುಡುಗಿರು ಹಾಕೋದೆಲ್ಲ ಹಾಕಂಗಿಲ್ಲ, ಹುಡುಗರು ಹಾಕೋದು ಮಾತ್ರ ಹಾಕ್ಬೇಕು.
ಹುಡುಗರ್ಗೆ ಹಾಕದೆ ಹಾಕ್ತೀನಿ, ಬಾ ಕುತ್ಕೋ ಬಾ.
ಸರಿ ಸರಿ, ರೆಡಿ ಮಾಡ್ಬಿಟ್ಟು ಫೋನ್ ಕರಿ ಬರ್ತೀನಿ ನಾನು. ಹೆಂಗ್ ಮಾಡಿರ್ತೀನಿ ನೋಡೋಣ.
ಹ್ಮ್
ಹಾಲೇನು ಇವಾಗೆ ಕಣ್ಣಿನ ನೋಡಕತ್ತಲ್ಲ ದೇವ ಇದ್ದಂಗೆ ಅವಳಿ. ಹಾ ಇಲ್ಲಮ್ಮ ನೋಡಮ್ಮ,
ಅಯ್ಯ ನೀನು ಪಾಪ, ನಾ ನನಗೆ ಬೇಡಪ್ಪ, ನನಗೆ ದೇವ್ರಾಣ, ನನಗೆ ಬೇಡ.
ನೀನ್ ಮಾಡ್ಸ್ಕೊಳಮ್ಮ. ಅಲ್ಲೋಡಮ್ಮ ಅಲ್ಲಿ ಹೆಂಗ್ ಕೂತವಳೆ.
ನನಗೆ
ಒಂದ್ಸಲಿ ಮಕ ತೋರ್ಸೆ, ತೋರ್ಸ್ದೆ ಕೂದ್ಲು ಕಡೆ ಎತ್ತಲ್ಲ ಇವಾಗ.
ನೀನು ನಿನ್ನ ಮಕ ತೋರ್ಸ ನಡಿ.
ತೋರ್ಸೆ ಒಂದ್ಸಲಿ ತಾಯಿ.
ಅಯ್ಯ ಜಾಸ್ತಿ ಇದು ಮಾಡಬೇಡ ಬಿಡವ,
ಯಪ್ಪ,
ಜಾಸ್ತಿ ಮಾಡಬೇಡ ಬರ.
ನೀನು ನೀನ್ ಮಾಡ್ಸ್ಕೊಂಡಿ ನಡಿಯಮ್ಮ, ಮಾಡ್ಸ್ಕಮ್ಮ.
ಹಾಂ ನಂದು ಆಯ್ತು. ಅಯ್ಯ ಆಮೇಲೆ ಮಾಡಿಸ್ಕೊತೀನಿ, ಎಲ್ಲ ಊಟ ಉಣ್ತೀನಿ.
ಒಂದ್ಸಲಿ ಮೇಕಪ್ ಮಾಡ್ಸ್ಕೊಂಡು ನೋಡಿ ಹೇಳ್ತೀನಿ.
ನೀನು ಬರವ, ನೀನು ಇಕ್ಕು ಇದಕ್ಕೆ.
ನೀನ್ ಎತ್ಕೊಳಮ್ಮ,
ಅವಳ ಕೈಲಿ ಎತ್ತಿಸ್ಕೊಬೇಕು.
ಬಾರಮ್ಮ, ನೀನ್ ಎತ್ಕೊಂಡು ನಡಿಯಮ್ಮ. ಅಲ್ಲಿ ಬರ್ತಾರ ಅಲ್ಲಿಗೆ, ಅಲ್ಲಿ ದೇವಸ್ಥಾನ ಬರ್ತಾರ ನಡಿಯಮ್ಮ.
ಆರತಿ ಎತ್ಕೊಂಡೋಗಿ ಒಂದೂವರೆ ದಿವಸ ಆಗದೆ, ಇನ್ನೂ ರೆಡಿ ಮಾಡ್ಸಿಲ್ಲ. ಮದ್ವೆ ರೆಡಿ ಅಂದ್ರೆ ರೆಡಿ ಆದವ್ರು ಇನ್ನ. ನಿಂತ್ಕೊಂಡು ನೋಡೋಣ, ಮೊದ್ಲೇ ಚೆನ್ನಾಗಿದ್ದು ಹೋಗು. ನೋಡೇನಪ್ಪ?
ನೋಡಿದೆ.
ಏನ್ ನೋಡಿದೆ ನೀನು? ಓಡೋಗ್ ಓಡೋಗ, ಅಲ್ಲೇ ಅಮ್ಮ ಓಡೋಗೋದು, ಓಡೋಗು. ಅಲ್ಲಿ ಯಾರನ್ನ ಎದುರಿಕೊಂಡ್ರು ಮಾಸ್ಕ್ ಹಾಕೋ. ಐಸ್ ಯಾವ ಮನೆ ತಾನೇ ಹೆಣ್ಮಕ್ಳು ರೆಡಿ ಆಗೋದು, ಬೇಗ ರೆಡಿ ಆಗೋದು ನೋಡಿದ್ದೀರಾ? ನಮ್ಮನೆ ಅದೇ ಥರನೇ ನನ್ನ ತಂಗಿ ರೆಡಿ ಆಗೋದು ಬೇಗ ಆಯಿತು, ಲೇಟ್ ಆಯಿತು. ಸೇಮ್ ನಮ್ಮನೆ ಅದೇ ಥರನೇ ನನ್ನ ತಂಗಿ ರೆಡಿ ಆಗೋದು ಲೇಟ್ ಆಯಿತು. ಅದಕ್ಕೆ ನಾವು ಅಮ್ಮ ಆರತಿ ಎತ್ಕೊಂಡು ಹೋಗೋದೆ. ಇವಾಗ ಎಲ್ಲರೂ ಆರತಿ ಎತ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನದ ಪೂರ್ತಿ ಪೂಜೆ ಮಾಡ್ಕೊಂಡು ವಾಪಸ್ ಮನೆಗಳು ಬರ್ತಾರೆ. ಅಷ್ಟೇ ಇವತ್ತಿನ ಕತೆ, ಅಷ್ಟೇ ಜಾತ್ರೆ ಆಗೋಯ್ತು ಇವತ್ತಿಗೆ. ನಾಳೆ ಫುಲ್ಲು ಅಷ್ಟೇ ಬರಲೇ. ಇವಾಗ ಆರತಿ ನೋಡೋಕೆ ಹೋಗ್ತಾ ಇದೀವಲ್ಲ, ಅಲ್ಲಿ ಯಾರು ಚೆನ್ನಾಗಿರೋ ಹುಡುಗಿರಿದ್ರೆ ನನ್ನ ಮಗನ ಮದುವೆ ಆಗ್ತೀರ ಅಂತ ಕೇಳ್ಬೇಕು ನೀನು.
ಹ್ಮ್ ಹ್ಮ್ ಏ ಯಪ್ಪ, ನಾನು ಹಂಗನ್ನಲ್ಲಪ್ಪ.
ಅಲ್ಲಮ್ಮ ಪ್ಲೀಸ್ ಅಮ್ಮ, ಯಾರಾದ್ರೂ ಇರ್ತಾರಲ್ಲಿ ಅವ್ರನ್ನ ಹೋಗಿ ಕೇಳು.
ಏಯ್, ನಾನು ಅನ್ನಲ್ಲ. ಹ್ಮ್ ಅವ್ರ ಕಪ್ಪಳ ಚೇದಾಡಂಗ್ ಕೊಡ್ಲಿ ಬರಲ್ಲ.
ಎಸ್ ಏನಂತೀರ? ಏನಂತ ಅಲ್ಲಿ ಯಾರಾದ್ರೂ ಚೆನ್ನಾಗಿರೋ ಹುಡುಗಿರಿದ್ರೆ
ಹ್ಮ್ ಮದ್ವೆ ಆಗುಂತ ಕೇಳ್ಬೇಕಂತೆ.
ನನ್ನ ಮಗನ್ನ ಲವ್ ಮಾಡೋ ಅಂತ ಕೇಳ್ಬೇಕು ನೀನು.
ಓ,
ಕೇಳ್ತೆ ಕೇಳೋದು ಹೇಳು.
ನಾ ಕೇಳಲ್ಲಪ್ಪ.
ಗೈಸ್, ನಾವು ಅಮ್ಮನ ಜೊತೆ ಆರತಿ ನೋಡಕ್ ಹೋಗ್ತಾ ಇದ್ದೀನಿ.
ಹ್ಮ್
ಹೆಂಗ್ ಹೆಂಗ್ ಮಾಡ್ಕೊಂಬಂದ್ರೆ ಅಂತ ಎಲ್ಲ ತೋರಿಸ್ತೀನಿ ಬನ್ನಿ.
ಹ್ಮ್ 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 ಹ್ಮ್.
ತೋರಿಸ್ತಿ, ಫೋನ್ ಕೊಡ್ತೀನಿ, ವಿಡಿಯೋ ಮಾಡ್ಕೊಂತಿ ತಗ, ನಿಂದೆ ಚಾನಲ್ ಮಾಡ್ಕೊಂಬ ಫೋನ್. ಯಾಕ ಮುಂದೆ ಹೋಗ್ತಾವ್ರೆ? Actual wife start, actual wife start. ಹೇಗೆ ಕೆಟ್ಟ ಮಕ ಕಂಡಿದ್ದೀರಾ? ಕೆಟ್ಟ ಮಕ ಇನ್ನೇನು ಅಮ್ಮ, ಇಲ್ಲೇನಮ್ಮ ಬಡ್ದಿದ್ದೆ ಬಡಿತಾರಲ್ಲಮ್ಮ.
ಕೆಟ್ಟ ಮಕನ. ಹ್ಮ್ ಯಾರು ನಾಲ್ವರು ಹೊತ್ಕೊಂಡ್ರಿ ದೇವ್ರ.
ಇನ್ನೆಷ್ಟು ಅನ್ಕೊಂತಾರೆ. ನಡಿ ಹೋಗೋಣ, ನನಗೇನು ನಂಗೂ ನಿಂಗೆ ಕೆಲಸ ಇಲ್ಲ, ನಡಿಯಮ್ಮ.
ಅಲ್ಲಿ ಬೆಳಗಿಸ್ಕೊಂಬರೋದು ಬೇಡವಾ?
ಏನು ಬಡ್ದಿದ್ದೆ ಬಡಿತಾರೆ, ಜನಸಂಖ್ಯೆ ಇಲ್ಲ ಈ ಸರಿ ನಮ್ಮೂರಾಗೆ.
ಅಲ್ಲಿ ಬೆಳಗಿಸ್ಕೊಂಬರ ನಡಿ.
ಹಾಂ, ನಿನ್ನೆ ನೋಡ್ತಾರೆ ಬಂದ್ರೆ ಜಾಸ್ತಿ.
ಅವ್ರೆಲ್ಲ ನನ್ನೇ ನೋಡ್ತಾವ್ರಿ. ನಡಿ ನಡಿ ನಡಿ. ಅಯ್ಯ ನನ್ನ ಮಗನ
ನೋಡೋದ್ ಬಿಟ್ಟು ಯಾವ್ಯಾವ ಹೆಂಗಸರು ಚೆನ್ನಾಗವ್ರೆ ಸೀರೆ ಉಟ್ಕೊಂಡ್ ಬಂದ್ರೆ ನೋಡಕ್ ಬಂದಿದ್ದಿ ಚಡ್ಡಿ ಕಂಡಿ. ಏಯ್ ರಾಜ್ಕುಮಾರ್, ಏಯ್ ಅಲ್ಲ ಕಣ್ರಿ, ಮನೆಗೆ ಮನಗದ್ ಬಿಟ್ಟು ಹೆಂಗ್ಸ್ರು ನೋಡಕ್ ಬಂದಿದ್ದೆ ಹೆಂಗ್ಸ್ರನ್ನ. ಏಯ್ ಏನ್ ಹೇಳ್ತೀಯಮ್ಮ ಇದಕ್ಕೆ ರಾಜಣ್ಣನ್ಗೆ?
ಏನು ಯಾರನ್ನ?
ಹೆಂಗ್ಸ್ರು ನೋಡಕ್ ಬಂದಾರಂತೆ, ಹೆಂಗ್ಸ್ರುಗಳೆಲ್ಲ ನೋಡಕ್ಕೆ.
ಆಯಪ್ಪ ಅಪ್ಪ.
ಗಾಯ್ಸ್, ಮೇ 1 ಕ್ಲೈಮ್ಯಾಕ್ಸ್ ಇಷ್ಟೇ ಕ್ಲೈಮ್ಯಾಕ್ಸ್ ನೋಡ್ಕೊಂಬಿಡ್ರಿ ಕ್ಲೈಮ್ಯಾಕ್ಸ್.
ಏ, ನಮ್ಮನ್ನೆಲ್ಲ ಹಿಡ್ದು ಬಿಟ್ಟಿ ಆಮೇಲೆ.
ಗೈಸ್, ಅಷ್ಟೇ, ಜಾತ್ರೆ ಡೇ 1 ಮುಗೀತು. ಬಲಿ ಗಿಲಿ ಎಲ್ಲ ಹೊಡೆದು ಮುಗಿಸಿದಾಯಿತು. ನಾಳೆ ಏನೇ ಇದ್ರು ಎಲ್ಲ ಮಸಾಲೆ ಹಾಕ್ಬಿಟ್ಟು ಕಾಯಿ ಮಸಾಲೆ ರೋಡ್ ಬೇಸ್ಕೊಂಡು ತಿನ್ನೋದೇ. ಹೇಯ್ ಹೇಯ್, ಏನು ಹೇಳು? ಎಲ್ಲ ಓಯ್ ಕರಿಯಾ, ಓಯ್ ಅಲ್ಲಿ ನೀನು ಕದರ್ಸ್ಬಿಡ್ತೀನಿ. ಗೈಸ್, ಜಾತ್ರೆ ಎಲ್ಲ ಮುಗೀತು. ಡೇ 1 ಬಲಿ ಗಿಲಿ ಎಲ್ಲ ಹೊಡೆದ್ಬಿಟ್ಟು ಇವತ್ತಿನ ದಿನನೇ ಎಂಡ್ ಮಾಡಿದ್ರು. ನಾಳೆ ಏನೇ ಇದ್ರು ಇವತ್ತೇನೇ ಬಲಿ ಹೊಡ್ಕೊಂಡು ಹೋಗೋರೋ ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡು, ಏಯ್! ಇವತ್ತೇನೇ ಬಲಿ ಹೊಡೆದಾರೋ ಅದನ್ನ, ಅಯ್ಯೋ ನಿನ್ನ, ಇವತ್ತೇನೇ ಬಲಿ ಹೊಡೆದಾರೋ ಅದನ್ನೆಲ್ಲ ನಾಳೆ ಅಡುಗೆ ಮಾಡ್ಕೊಂಡು ತಿನ್ನೋದಷ್ಟೇ. ನಾಳೆ ಸಿಗೋಣ, ಟಾಟಾ, ಬಾಯ್ ಬಾಯ್.